ಕೃಷಿ ಸಚಿವ ಚಲುವರಾಯಸ್ವಾಮಿ ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ಅಧಿಕಾರಿಗಳೊಂದಿಗೆ ಬೆಂಗಳೂರು ವಿಭಾಗ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೆಚ್ಚಿನ ಒತ್ತು ಕೊಡಬೇಕು. ನೀರಾವರಿಗೆ ಮಾಡಿದ್ರೆ ಅದು ಅದ್ರ ಪುಣ್ಯ ನಾವು ಲೆಕ್ಕಕ್ಕೆ ಕಟ್ಟಕ್ಕಾಗೋದಿಲ್ಲ. ಇವತ್ತು ನಾವು ನುಗ್ತಾ ಇರೋದಂದ್ರೆ.
ಬಿತ್ತನೆ ಆಗುತ್ತೆ. ಆಗ ನಮ್ಮ ಯಜಮಾನ್ರು ಟ್ರೈನಿಂಗ್ ಅಂತ ಕಳಿಸಿದ್ರು.
ದೂರದರ್ಶನದೊಂದಿಗೆ ಸಚಿವ ಚಲುವರಾಯಸ್ವಾಮಿ, ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದ್ದು ಕೃಷಿ ಪೂರಕ ವಾತಾವರಣ ನಿರ್ಮಾಣವಾಗಿದೆ, ಎಲ್ಲೆಡೆ ಬಿತ್ತನೆ ಕಾರ್ಯಗಳು ಚುರುಕುಗೊಂಡಿದ್ದು, ರಾಜ್ಯದಲ್ಲಿ ಅಂದಾಜು ಶೇಕಡ 80ರಷ್ಟು ಬಿತ್ತನೆ ಕಾರ್ಯ ಮುಗಿದಿದೆ, ಅಗತ್ಯಕ್ಕೆ ತಕ್ಕಂತೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳ ಪೂರೈಕೆ ಮಾಡಲಾಗಿದ್ದು, ಯಾವುದೇ ಕೊರತೆ ಉಂಟಾಗಿಲ್ಲ ಎಂದು ಹೇಳಿದರು.
ನಾವು 4 ಕೋಟಿ ಪೇಮೆಂಟ್ ಜೊತೆಗೆ ಇನ್ಶೂರೆನ್ಸು ನಾವು 1900 ಕೋಟಿ 911 ಕೋಟಿನ ಪೇಮೆಂಟ್ ಆಗಿದೆ.
ಕಳೆದ ವರ್ಷ ಸರಿಯಾಗಿ ಮಳೆಯಾಗದೆ ಬರಗಾಲ ಎದುರಾಗಿತ್ತು. ನಷ್ಟಕ್ಕೆ ಒಳಗಾದ ಸುಮಾರು 17 ಲಕ್ಷ ರೈತರಿಗೆ ಬೆಳೆ ವಿಮೆ ವಿತರಿಸಲಾಗಿದೆ. ರಾಸಾಯನಿಕ ಗೊಬ್ಬರ ಹಾಗೂ ಔಷಧಿಗಳ ವಿಚಾರವಾಗಿ ರೈತರಿಂದ ಯಾವುದೇ ದೂರು ಬಂದರೂ ತಕ್ಷಣ ಸ್ಪಂದಿಸಿ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ರಸಗೊಬ್ಬರ ಹಾಗೂ ರಾಸಾಯನಿಕ ಔಷಧಿಗಳನ್ನು ಮಿತಿ ಮೀರಿ ಬಳಕೆ ಮಾಡಲಾಗಿದೆ ಎಂದು ವರದಿ ಬಂದಿದ್ದು, ರೈತರಲ್ಲಿ ಕಡಿಮೆ ರಾಸಾಯನಿಕ ಬಳಕೆ ಹಾಗೂ ಸಾವಯವ ಕೃಷಿ ಪದ್ಧತಿಯ ಬಗ್ಗೆ ಜಾಗೃತಿ ಮೂಡಿಸಲು ಚಿಂತನೆ ನಡೆಸಲಾಗಿದೆ ಎಂದು ಹೇಳಿದರು. ಸಭೆಗೂ ಮುನ್ನ ಅವರು ಹಲವು ಕೃಷಿ ಕ್ಷೇತ್ರಗಳಿಗೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿದರು.
ಕಡಿಮೆ ಅಂದರೆ ಅಲ್ಲಿ ರಾಗಿ ಹೋಗೋದ್ರಿಂದ ಈ ಮಂತ್ ಎಂಡು ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ವರೆಗೂ ಮಾಡಲಿಕ್ಕೆ ಅವಕಾಶ ಇದೆ, ಅದರಿಂದ ಮಾಡ್ತಾರೆ. ಟೋಟಲಿ ಈ ಸಾರಿ ಇಲ್ಲಿವರೆಗೆ ಯಾವುದೇ ಬೆಳೆಗೆ ಕೊರತೆ ಆಗದೇ ಇರೋ ರೀತಿ ಮಳೆ ಬಂದಿದೆ. ನಮ್ಮ ಇಲಾಖೆಯಿಂದ ಏನು ಸಪೋರ್ಟ್ ಮಾಡ್ಬೋದೋ ಎಲ್ಲವನ್ನೂ ಸಹ ಮಾಡಿದ್ದೀವಿ. ಎಲ್ಲೂ ಸಹ ಗೊಬ್ಬರದ ಕಳಪೆ ಗೊಬ್ಬರ ಆಗಲಿ, ಗೊಬ್ಬರದ ಕೊರತೆ ಆಗಲಿ ಇಲ್ಲ, ಬೀಜದ್ದು ಅಷ್ಟೇ. ಹಾಗೆ ಪೆಸ್ಟಿಸೈಡು ಸಹ ಕೊಡ್ತಾಯಿದ್ದೀವಿ. ಯಾವುದು ತೊಂದರೆ ಇಲ್ಲದೆ ಇರೋದ್ರಿಂದ ಸಂಪೂರ್ಣವಾಗಿ ಈ ಬಾರಿ ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಆಗ್ತಾಯಿದೆ.